ಮಕ್ಕಳ ಕ್ಲಾಸ್ ಹಾಕ್ರಪ್ಪ. ಮೇಡಮ್, ಒಂದು 2 ನಿಮಿಷ ಮಾತಾಡಿ. ಏನಿದೆ, ಪ್ಲಾಸ್ಟಿಕ್ಕನ್ನು ತೊಲಗಿಸೋಣ ಅಂತಕ್ಕಂಥ ಆ ಒಂದು ವಾಕ್ಯವನ್ನು ಹಾಗೂ ಆಶಯವನ್ನು ತಾವೆಲ್ಲ ಈಡೇರಿಸಬೇಕು ಅಂತಕ್ಕಂಥ ಮಾತುಗಳನ್ನು ಆಡಬೇಕು ಅಂತೇಳಿ ಪ್ರೀತಿಯ ಗೌರವಾನ್ವಿತ ಶ್ರೀಮತಿ BP ಗೀತಾರವ್ರನ್ನ ಕೇಳ್ಕೊಳ್ತೀನಿ.
ನಾವು ಚೆನ್ನಾಗಿರ್ಬೇಕು, ಆರೋಗ್ಯವಾಗಿರ್ಬೇಕಂದ್ರೆ ನಮ್ಗೆ ಏನ್ ಬೇಕು? ಏನ್ ಬೇಕು ಹೇಳಿ? ಪರಿಸರ. ಪರಿಸರ ಬೇಕು ಅಂದ್ರೆ ನಾವೆಲ್ಲ ಏನ್ ಮಾಡಬೇಕು? ಪರಿಸರ ಪೂರ್ವಕವಾಗಿರೋಂಥ ವಸ್ತುಗಳನ್ನ ಅಥವಾ ಪರಿಸರ ಪೂರ್ವಕವಾಗಿರೋಂಥ ಜಲಮೂಲಗಳನ್ನ ನಾವು ಸಂರಕ್ಷಣೆ ಮಾಡಬೇಕು. ಈ ವರ್ಷ ಯುನಿಸೆಫ್ ಅವರು ಈ ಪ್ರತಿ ವರ್ಷ ಮಾಡುವಂಥ ವೆಡ್ ಫಂಕ್ಷನಲ್ಲಿ, ವರ್ಲ್ಡ್ ಎನ್ವೈರನ್ಮೆಂಟ್ ಡೇಯಲ್ಲಿ ಒಂದೊಂದು ಘೋಷವಾಕ್ಯನ ಮಾಡ್ತಾರೆ. ಈ ಸತಿ ಎಂಡಿಂಗ್ ಆಫ್ ಪ್ಲಾಸ್ಟಿಕ್ ಅಂತ ಹೇಳಿದ್ದಾರೆ, ಎಂಡಿಂಗ್ ಆಫ್ ಪ್ಲಾಸ್ಟಿಕ್ ಪೊಲ್ಯೂಷನ್ ಅಂತೇಳಿ. ಇದರಿಂದ ನಮ್ಗೆ ಆದಷ್ಟು ತೊಂದರೆಗಳಾಗ್ತಾ ಇದೆ, ಅದನ್ನ ನಿರ್ಮೂಲನ ಮಾಡೋಣ ಅಂತ ಹೇಳಿ ಈ ವರ್ಷ ನಿಮ್ಮನ್ನೆಲ್ಲ ಕರೆಸಿ ಕೇಳ್ಕೊತಾ ಇದೀವಿ. ದಯವಿಟ್ಟು ಈ ಸತಿ ನೀವು ಓತ್ ತಗೋಬೇಕು. ಓತ್ ಹೇಳ್ಬಿಟ್ಟು ಎಲ್ಲರೂ ನಿಂತ್ಕೊಂಡು ಓತ್ ತಗೊಳ್ಳಿ ಮಕ್ಕಳ. ಪ್ಲಾಸ್ಟಿಕ್ನ ನಾವು ಯಾವುದೇ ಕಾರಣಕ್ಕೂ ಉಪಯೋಗಿಸಲ್ಲ ಅನ್ನೋದನ್ನ.
ಪೇಪರ್ ಎಲ್ಲ ಕೆಳಗಡೆ ಇಡಿ.
ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧಿಸುತ್ತೇವೆ ಹಾಗೂ ಬಳಕೆ ಮಾಡಿದ ಪ್ಲಾಸ್ಟಿಕ್ ಪದಾರ್ಥಗಳನ್ನು ಸರಿಯಾದ ರೀತಿಯಲ್ಲಿ ಮರುಬಳಕೆ ಆಗುವಂತೆ ಎಚ್ಚರ ವಹಿಸುತ್ತೇನೆ. ಪರಿಸರ ಸಂರಕ್ಷಣೆಯಲ್ಲಿ ಮುಖ್ಯ ಪಾತ್ರವನ್ನು ವಹಿಸುತ್ತೇನೆ.
ಧನ್ಯವಾದಗಳು ಮಕ್ಕಳ. ಮಕ್ಕಳ, ಇಲ್ಲಿ ಹೈಸ್ಕೂಲ್ ಮಕ್ಕಳು.